ದಾಟಿ ಯಾವ್ದು ಕೇಳು.
ಯಾವ್ದ್ರವ ದಾಟಿ? ಇವತ್ತು ಒಂದೇ ದಿನ ಹಾಡುದು ದಾಟಿ ಜಾನಪದ. ಇವತ್ತು ಒಂದೇ ದಿನ ಹಾಡುದು. ನಾಳೆಗೆ ಮೂವತ್ತನೇ ತಾರೀಕದ ತಿಕೋಟ ತಾಲೂಕ ತೊರವಿ ಊರಾಗ ಮಹಾಲಕ್ಷ್ಮಿ ದೇವಿ ಒಳಗ ಮೀಟಿಂಗ್ ಅದ.
ಎಲ್ಲ ಬಂದ್.
ಹೌದಾ?
ನಾಳೆ ಹಿಡ್ಕೊಂಡು ನೀವು ಹೆಣ್ಣು ಮಕ್ಕಳಾಗ್ಲಿ ಗಂಡು ಮಕ್ಕಳಾಗ್ಲಿ ಜಾನಪದ ಹಾಡುದು ಬಂದ್ ಮಾಡ್ಯಾರ. ಮುಂದೆ ಯಾರು ಹಾಡ್ತೀರಿ ಅವರಿಗೆ ಸ್ಟ್ರಿಕ್ಟ್ ಆಗಿ ವಾರ್ನಿಂಗ್ ಕೊಡ್ತಾರ.
ನೀನ್ ನನಗೆ ಅಡ್ವಾನ್ಸ್ ವಾರ್ನಿಂಗ್ ಕೊಡತ್ತೇನು ಮಲ್ಲಣ್ಣ?
ಹಾ, ಇವತ್ತೊಂದಿನ ತುರ್ಕೋ.
ಅದಕ್ಕ ಯಾಕಪ್ಪ ಅಂತಂದ್ರ
ಹಾ, ಇವತ್ತೊಂದ್ ರಾತ್ರಿ ಕಳೆದ್ರ ನಾಳೆ ಹಿಡ್ಕೊಂಡ್ ಬಾಯಿ ಲಾಕ್.
ಅದಕ್ಕ ಇವತ್ತು ಹಾಡುನು, ನಾಳೆಯಿಂದ ಬಂದ್ ಮಾಡೋನು.
ಹಾ, ಹಾಡ್ರಲ್ಲ, ಆಯ್ತು.
ಹೌದಿಲ್ಲ?
ಹಾ,
ಆ ಈ ಚಾಲದ ಆಟಿ ಯಾವ್ದು ಕೇಳು.
ಹೇಳು ಹೇಳು.
ಕೊಡಿಸಿದ ಕಲ ಎಜ ಕೈಯಾರ ಬಿಚ್ಚಿ ಒಗದೇನ ಒಲೆಯಾಗ, ಮಂದಿಯ ಮಾತ ಮಣಗಂಡ ತುಂಬಿಕೊಂಡೇನಿಲ್ಲ ತಲೆಯಾಗ. ಏ ಹಚ್ಚು ಚುಚ್ಚು, ಏ ಹಚ್ಚು ಚುಚ್ಚು, ಹಚ್ಚು ಚುಚ್ಚು, ಹಚ್ಚು ಚುಚ್ಚು, ಹಚ್ಚು ಚುಚ್ಚು ಮಾಡಿ ಹಚ್ಚು ಚುಚ್ಚು ಮಾಡಿರು ಹಚ್ಚುಗೊಂಡು ಯಾಕ ತಲೆಗೆ? ಸುಳ್ಳಂದ ಸೊಟ್ಟಂದ ಹೇಳು ಮಂದಿ ಬಾಯಿಗೆ ಹಾಕಕತ್ತೇನ ಹೊಲೆಗೆ. ಸಿಗರೇಟ್ ಸೇತೇನೆ ಸೇರೇನು ಕುಡಿತೇನೆ ಅದನ್ನೇನು ಗೊತ್ತೈತಿ? ಸಕ್ಕಿನವನ ಅಲ್ಲ ರೊಕ್ಕಿನವನ ಅಲ್ಲ ಭರ್ತಾನ ಬಾಳೈತಿ. ಮನೆ ದೇವರಾಣಿ ಮಾಡಿ ಮನಸ್ಸಿಂದ ಹೇಳ್ತೇನೆ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತಿ? ಹುಟ್ಟಿದ ಊರಿಗೆ ಹೋದ ರಾಣನ ಕಟ್ಟಿ ಬಡಿತಾರ, ಪಟ್ಟ ಮನೆಗೆ ಹೋಗಿ ನೆಟ್ಟಾಗ ಮಾಡತಿ ಸಂಸಾರ.
ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ, ಮನಸ್ಸಿನಾಗ ಕರಳಂಗಕ್ಕೈತಿ ಆ ನನ್ನ ಗೆಳೆಯ, ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಪಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಕೆಂಪ ಮೋತಿಯರು ಗುಂಪಾಗಿ ಬಂದು ರಾಯನಗ ಹಿಡದಾರ, ನಂದಗಾಡ ತಾನ ನಡೆಸುತ್ತ ತಂದಾರ ಮಾರಿ ತುಂಬ ಬೇರ. ಹೆಂಡ ಕುರಿ ಒಳಗ ಪುಂಡಾಗಿ ಕಾಣುತ್ತಿದ್ದ ಬೆಟ್ಟಂಗ ಬೀಜದ ಟಗರ. ಹೆಂಡ ಕುರಿ ಒಳಗ ಪುಂಡಾಗಿ ಬಿಟ್ಟಂಗ ಬೀಜದ ಟಗರ. ಏಳೆಂಟು ಮಂದಿದ ಗೆಳತನ ಬಾಳ ಚನಬಾಸುವಾಸಾರ ತಾಯಿ ಕೆಂಚವನ ಕಣ್ಣೀರ. ಏ ಸಂಗೊಳ್ಳಿ ಹುಟ್ಟೋರ ರಾಯಣ್ಣ ಇಟ್ಟಾರ ನಿನ್ನ ಹೆಸರ. ಹಸರಂಗಿ ಹಾಲಗಡಗ ತೊಟ್ಟೇಲ ಕಟ್ಟ್ಯಾರ ಬಾಲ್ಯಾರ.
ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ, ಮನಸ್ಸಿನಾಗ ಕರದಂಗ ಕೈತಿಯ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟವನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಮಾಡ್ಯಾರ ಮೋಸ ನಮ್ಮೂರ ಕಾಸ ಎಂತಾದ ಹಣೆ ಬಾರ. ಕಟ್ಟಿದ ಕನಸ ಆಗಲಿಲ್ಲ ನನಸ ಟಾಯಮ ಸೋಮಾರ.
ಆ.
ಕೂಡಿದ ಮಂದ್ಯಾಗ ಕೂಗ್ಯಾಡಿ ಹೇಳ್ತಾನ ಸಂಗೊಳ್ಳಿ ರಾಯಣ್ಣ ಸೂರ. ಮಧ್ಯರಾತ್ರಿಯಲ್ಲಿ ಒದ್ದ ಓಡಿಸತಾರ ಹುಟ್ಟಾರ ನಮ್ಮವರ. ಕಾತಿಯ ಕೇಳಿ ಹಲ ಮಾತ ಕೂಡಿ ಹೇಳಿ ಬಿಟ್ಟನ ಉಸಿರ ಆಗ್ಯಾನ ಮರ. ಸಂಗೊಳ್ಳಿ ಹುಟ್ಟೋರ ರಾಯಣ್ಣ ಇಟ್ಟಾರ ನಿನ್ನ ಹೆಸರ. ಹೆಸರಂಗಿ ಹಾಲಗಡಗ ತೊಟ್ಟೇಲ ಕಟ್ಟ್ಯಾರ ಬಾಲ್ಯಾರ.
ಕಿತ್ತೂರು ನಾಡಿಗಾಗಿ ಕೊಟ್ಟ ಕೊಟ್ಟಿರಿ ಅಲ್ಲಾಡಿಲ ಉಸಿರ.